ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Murtyunjaya jyotishya ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಸ್ಟ್ರೋ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ಶನಿದೇವರು ಹತ್ತನೇ ಭಾವದಲ್ಲಿ ಕೂತ್ಕೊಂಡಿದ್ರೆ ಅಥವಾ ಹತ್ತನೇ ಭಾವದ ಕಸ್ಪಲ್ ಸಬ್ಲಾಡಾಗಿ ಅಥವಾ ಸ್ಟಾರ್ಲಾಡಾಗಿ ಏನಾದ್ರು ಬಂದಿದ್ದರೆ ಅವರು ಯಾವ ರೀತಿ ಪರಿಹಾರ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೇನೆ. ನೋಡಿ, ಹತ್ತನೇ ಭಾವ ಅನ್ನೋದು ನಮಗೆ ನೇಮು ಫೇಮ್ ಕೊಡುವಂಥ ಭಾವ ಮತ್ತು ನಮ್ಮ ಪ್ರೊಫೆಷನ್, ಯಾವ ರೀತಿ ಪ್ರೊಫೆಷನ್ ನಾವು ಮಾಡ್ತಾಯಿದ್ದೀವಿ, ನಮ್ಮ ವೃತ್ತಿ ಆಗಿರ್ಬೋದು ಅಥವಾ ನಮಗೆ ಒಂದು ಪ್ರಮೋಷನ್ ಆಗಬೇಕು ಅಂತಂದರೆ ಹತ್ತನೇ ಭಾವದ ಚೆನ್ನಾಗಿರಬೇಕು. ಹತ್ತನೇ ಭಾವದಲ್ಲಿ ಶನಿ ಏನಾದ್ರು ಕೂತ್ಕೊಂಡಾಗ ನಿಮಗೆ ಈ ರೀತಿ ಪ್ರಾಬ್ಲಮೆಟಿಕ್ ಆಗ್ತಿದ್ರೆ, ನನಗೆ ಒಳ್ಳೆ ನೇಮು ಫೇಮ್ ಬರ್ತಿಲ್ಲ ಅಥವಾ ಪ್ರಮೋಷನ್ ಸಿಗ್ತಾ ಇಲ್ಲ ಅಥವಾ ನಮ್ಮನ್ನು ಯಾರೂ ಗೌರವ ಕೊಡ್ತಿಲ್ಲ, ಈ ರೀತಿ ಏನಾದ್ರು ನಿಮಗೆ ಸಮಸ್ಯೆಗಳಿದ್ದರೆ ನೀವು ಈ ಪರಿಹಾರನ ಮಾಡಿ ನೋಡಿ. ನೀವು ಮಾಂಸಾಹಾರನ ಬಿಡಬೇಕಾಯ್ತು ಫಸ್ಟು. ಶನಿದೇವರು ಹತ್ತನೇ ಭಾವದಲ್ಲಿ ಏನಾದರೂ ಇದ್ದರೆ ಅಥವಾ ಹತ್ತನೇ ಭಾವದ ಕಸ್ಪಲಾಡೋಕೆ ಬಂದಿದ್ದರೆ ಮಾಂಸಾಹಾರನ ಮೊದಲು ಬಿಡಬೇಕಾಗತ್ತೆ. ಆನಂತರ ನೀವು ಏನಾದ್ರು ಅಸತ್ಯ ನುಡಿತಿದ್ರೆ, ತುಂಬ ನೀವು ಸುಳ್ಳನ್ನು ಹೇಳ್ತಾ ಇದ್ದರೆ ಆ ಸುಳ್ಳನ್ನು ನಿಲ್ಲಿಸಿ ನೀವು ಸತ್ಯವಾಗಿ ಮಾತಾಡಬೇಕಾಗತ್ತೆ. ಈ ರೀತಿ ನೀವು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನೋಡಿ ನಿಮ್ಮ ಜೀವನದಲ್ಲಿ ಎಷ್ಟು ಬದಲಾವಣೆ ಆಗುತ್ತೆ. ಮತ್ತು ಮಾಂಸಾಹಾರನ ಬಿಟ್ಟು ನೋಡಿ, ನಿಮಗೆ ನೇಮು ಫೇಮು ಗೌರವ ಇವೆಲ್ಲದೂ ಸಹಿತ ಸಿಗುತ್ತೆ. ನೀವು ಏನಾದ್ರು ಮನೆ ಕಟ್ಟಬೇಕು ಅಂತ ಏನಾದ್ರು ಇದ್ದರೆ ನಲವತ್ತೆಂಟು ವರ್ಷದ ಒಳಗಡೆ ನೀವು ಮನೆ ಕಟ್ಟಬೇಕಾಗತ್ತೆ. ಅದಕ್ಕಿಂತ ಮೀರಿದ್ರೆ ಮನೆ ಕಟ್ಟಕ್ಕೆ ಹೋಗಬೇಡಿ, ನಿಮಗೆ ಸಮಸ್ಯೆ ಆಗುತ್ತೆ. ನಲವತ್ತೆಂಟು ವರ್ಷದ ಒಳಗಡೆ ನೀವು ಮನೆ ಕಟ್ಟಬೇಕಾಗತ್ತೆ. ಓಕೆನಾ? ಈ ಪರಿಹಾರ ನಿಮಗೆ ಇಷ್ಟ ಆಗಿದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಈ ಪರಿಹಾರನ ಯಾರೆಲ್ಲ ಮಾಡಿದ ಮೇಲೆ ಅವ್ರಿಗೆ ಏನೆಲ್ಲ ಪ ಬೆನಿಫಿಟ್ ಆಯಿತು ಇದರಿಂದ ಅನ್ನೋದ್ರ ಬಗ್ಗೆ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.